ಸ್ನೇಹಿತರ, ಇವತ್ತು Bigg Boss Kannada 12 news ಎಲ್ಲೆಡೆ ವೈರಲ್ ಆಗ್ತಿದೆ. ನಿಮಗೆ ಗೊತ್ತೇ ಇದೆ, ಇತ್ತೀಚೆಗೆ Kiccha Sudeep Bigg Boss Kannada 12ನ ಪಂಚಾಯಿತಿ ಎಪಿಸೋಡನ್ನು ಮುಗಿಸಿ ಅದಾದ ತಕ್ಷಣವೇ ಒಂದು ಸಕ್ಸಸ್ ಪಾರ್ಟಿಯನ್ನು ಆಯೋಜಿಸಿಕೊಂಡಿದ್ದಾರೆ. ಹೌದು ಸ್ನೇಹಿತರ, ಈ ಪಾರ್ಟಿಯಲ್ಲಿ ಕಿಚ್ಚ ಸುದೀಪ್ ಅವರ ಜೊತೆ ಬಿಗ್ ಬಾಸ್ ಪ್ರೊಡಕ್ಷನ್ ತಂಡ, ಕೆಲವು ಕಂಟೆಸ್ಟೆಂಟ್ ಮತ್ತು colors kannada ಕ್ರೂ ಮೆಂಬರ್ಸ್ ಕೂಡ ಭಾಗವಹಿಸಿದ್ದರು. ಇದು ನಿಜವಾಗಿ ಒಂದು ಕುಟುಂಬದ ಸಂಭ್ರಮದ ಕ್ಷಣಗಳಂತೆ ಕಾಣಿಸುತ್ತಿತ್ತು. ಹಾಗೆ ಪಂಚಾಯಿತಿ ಎಪಿಸೋಡ್ ಅಂತಿಮ ಭಾಗದಲ್ಲಿ ಕಿಚ್ಚ ಸುದೀಪ್ ಅವರ ಮಾತುಗಳು ಎಲ್ಲರ ಮನವನ್ನ ಗೆದ್ದವು. ಸ್ಪರ್ಧಿಗಳ ನಡುವಿನ ಭಿನ್ನಾಭಿಪ್ರಾಯ, ಅಸಮಾಧಾನ ಮತ್ತು ಭಾವನಾತ್ಮಕ ಕ್ಷಣಗಳನ್ನು ಅವರು ಶಾಂತವಾಗಿ, ಹಾಸ್ಯದಿಂದ ಹಾಗೂ ಗೌರವದಿಂದ ಮುಗಿಸಿದರು. ಅದಕ್ಕಾಗಿ ಎಲ್ಲರೂ ಸುದೀಪ್ಗೆ ಸ್ಟ್ಯಾಂಡಿಂಗ್ ಓವೇಷನ್ನ ಕೊಟ್ಟಂತಹ ನ್ಯೂಸ್ ಹೊರಬಂದಿದೆ. ಹಾಗೆ ಇದಾದ ಮೇಲೆ ಕಿಚ್ಚ ಸುದೀಪ್ ಮತ್ತು ಅವರ ತಂಡ ಒಂದು ಸಕ್ಸಸ್ ಪಾರ್ಟಿಯನ್ನು ನಡೆಸಿದ್ದಾರೆ. ಅಲ್ಲಿ ಲೈಟ್ ಮ್ಯೂಸಿಕ್ ಹಾಗೆ ಮೆಮೊರೀಸ್, ಟೀಮ್ ಬಾಂಡಿಂಗ್ ಎಲ್ಲವೂ ಸೇರಿ ತುಂಬ ಮೋಜು ಮೂಡಿಸಿತು. ಸುದೀಪ್ ಸ್ವತಃ ಕೆಲವು ಸೆಲ್ಫೀಸನ್ನು ತೆಗೆದು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಹಾಗೆ ಫ್ಯಾನ್ಸ್ಗಳು ಹೇಳ್ತಾರೆ, ನಮ್ಮ ಕಿಚ್ಚಾಗೆ ಹ್ಯೂಮನ್ ಆಗಿ ಎಲ್ಲರನ್ನ ಕನೆಕ್ಟ್ ಮಾಡ್ತಾನೆ ಅಂತ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. Bigg Boss Kannada 12 season ತುಂಬ ಡ್ರಾಮಾ, ಎಮೋಷನ್ ಮತ್ತು ಸಸ್ಪೆನ್ಸ್ನಿಂದ ಕೂಡಿದ್ದಾಗಿದೆ. ಅದಕ್ಕಾಗಿ ಸ್ನೇಹಿತರೆ, ಇದೇ ರೀತಿ ಇನ್ನಷ್ಟು ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.